ನಮಗೆ ಭೇಟಿ ಮಾಡಿದಾಗ ವಿಶ್ವನಾಥ್ ಸಾಹೇಬರು ತಿಳಿಸಿದರು ಸೊ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಜೊತೆ ನನಗೆ ಬಂದು ಸಮಯ ಕಳೆದಕ್ಕೆ ಅವಕಾಶ ಕೊಡದೆ ಮೊದಲಿಗೆ ಅವರಿಗೆ ಧನ್ಯವಾದಗಳು ವೇದಿಕೆ ಮೇಲೆ ಕೂತಿರುವಂಥ ಎಲ್ಲ ಗಣ್ಯರಿಗೆ ನಮಸ್ಕಾರ ಮತ್ತು ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ಸೊ ಈ ಅಪರಾಧ ತಡೆ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ನನಗೆ ಹೇಳಿದರು ಅಪರಾಧ ತಡೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ ನಾವೆಲ್ಲ ಬೇರೆ ಬೇರೆ ಕೆಲಸಗಳಲ್ಲಿ ಬೇರೆ ಬೇರೆ ಅವರವ್ರ ಬಿಸ್ನೆಸ್ನಲ್ಲಿ ಎಲ್ಲದಲ್ಲೂ ನಾವು ತೊಡಗಿಕೊಂಡಿರ್ತೀವಿ ಯಾರೋ ಬಂದು ಏನೋ ಒಂದು ಅಫೆನ್ಸ್ ಮಾಡಿ ಹೋದಾಗ ಭಾಳ ಅನ್ಯಾಯ ಆಗುತ್ತೆ ಭಾಳ ಮೋಸ ಆಗುತ್ತೆ ನಮಗೆ ಹೆಂಗೆ ಅಂತೇಳಿದ್ರೆ ಫಾರ್ ಎಕ್ಸಾಂಪಲ್ ಒಂದೆಲ್ಲ ಒಂದು ಕಷ್ಟ ಬಿದ್ದು ಬ್ಯಾಂಕಲ್ಲಿ ಅಮೌಂಟ್ನ ವಿಡ್ರಾ ಮಾಡಿರ್ತೀವಿ ಬ್ಯಾಂಕಲ್ಲಿ ಅಮೌಂಟ್ನ ವಿಡ್ರಾ ಮಾಡ್ತೀವಿ ವಿಡ್ರಾ ಮಾಡೋದನ್ನ ಗಮನಿಸ್ಕೊಂಡು ಬ್ಯಾಂಕಲ್ಲೇ ಕೂತ್ಕೊಂಡಿರ್ತಾರೆ ಆಚೆ ಬರ್ತಾರೆ ಆಚೆ ಬಂದಾಗ ಅವ್ರ ಮೇಲೆ ಏನೋ ಒಂದು ಎಸ್ಬಿಟ್ಟು ಅವ್ರ ಗಮನನ ಬೇರೆಡೆ ಸೆಳೆದ್ಬಿಟ್ಟು ಅದನ್ನು ಕೂಡ ಅಮೌಂಟ್ ಎತ್ಕೊಂಡು ಹೋಗ್ಬಿಡ್ತಾರೆ ಈ ಥರ ಭಾಳ ಅಫೆನ್ಸ್ಗಳನ್ನ ನಾವು ನೋಡ್ತೀವಿ ಅಫೆನ್ಸ್ಗಳ ಬಗ್ಗೆ ನಾವು ಮಾತಾಡ್ತಾ ಹೋದರೆ ಮುಗಿಯೋದೇ ಇಲ್ಲ ಸೊ ಎಷ್ಟು ನಮಗೆ ಮೋಸ ಆಗುತ್ತೆ ಪಾಪ ಕಷ್ಟ ಬಿದ್ದು ಅಮೌಂಟನ್ನ ಕೊಂಡಿಟ್ಟಿರ್ತಾರೆ ಯಾರೋ ಬಂದು ಇಮಿಡಿಯೇಟ್ಲಿ ತೊಗೊಂಡೋಗ್ಬಿಡ್ತಾನೆ ಅವ್ರನ್ನ ಹಿಡಿಯೋದು ಕಷ್ಟ ಹಿಡಿದ ಮೇಲೆ ಅವ್ರನ್ನ ಅಮೌಂಟ್ನ ರಿಕವರಿ ಮಾಡೋದು ಕಷ್ಟ ಕಾನೂನಿನಲ್ಲಿ ಭಾಳ ತೊಡಕುಗಳಿರ್ತದೆ ಅಂದರೆ ಅವ್ರಿಗೆ ಅಪರಾಧಿಗಳಿಗೆ ಅನುಕೂಲ ಆಗೋ ಥರ ಸುಮಾರು ಅದರ ಅವ್ರಿಗೆ ರೈಟ್ಸ್ ಬಗ್ಗೆ ಕಾನೂನುಗಳಿರೋದ್ರಿಂದ ಇತ್ತೀಚೆಗೆ ರಿಕವರಿಗಳು ಕಡಿಮೆ ಆಗ್ತಾಯಿದೆ ಸೊ ಇದೆಲ್ಲ ಸಮಸ್ಯೆಯಿಂದ ಕಾನೂನಿನ ಅರಿವು ಭಾಳ ಮುಖ್ಯ ಸೊ ಕಾನೂನಿನ ಅರಿವು ಬಗ್ಗೆ ನಾವು ಮಾತಾಡಬೇಕಂತೇಳಿದ್ರೆ ಹಳೆ ಕಾಲದಲ್ಲಿ ಈಗ ನಂದೇ ಎಕ್ಸಾಂಪಲ್ ತೊಗೊಳ್ಬೇಕಂದ್ರೆ ನಾನು ಚಿಕ್ಕ ಹುಡುಗ ಇದ್ದಾಗ ಒಂದು ನಾವಿನ್ನೂ ಪೊಲೀಸ್ ಗೊತ್ತಿರಲಿಲ್ಲ ಏನಿಲ್ಲ ಪೊಲೀಸ್ ನೋಡಿ ನಾವೆಲ್ಲ ಭಯ ಪಡ್ತಾಯಿದ್ದಂಥ ಸಮಯ ಆರನೇ ಕ್ಲಾಸು ಐದನೇ ಕ್ಲಾಸು ಓದ್ತಾ ಇದ್ದಾಗ ಮೊದಲನೇ ಬರೀ ನಮ್ಮ ಮನೆಯಲ್ಲೇ ಕಳ್ತನ ಆಯಿತು ನಮ್ಮ ಮನೆಯಲ್ಲೇ ಕಳ್ತನ ಆಯಿತು ಹೋಗಿ ನಮ್ಮ ತಂದೆ ಕಂಪ್ಲೇಂಟ್ ಕೊಟ್ಟರು ಅದು ಪತ್ತೆ ಆಗಲ್ಲ ಅಂದ್ಕೊಂಡಿದ್ವಿ ಪತ್ತೆನೂ ಆಯಿತು ಅವಾಗೆಲ್ಲ ಹೋಗಿದ್ದಲ್ಲ ಸಣ್ಣದ ಅವಾಗೆಲ್ಲ ನಮ್ಮ ಏನು ಇರ್ತನೂ ಇರಲಿಲ್ಲ ಬರೀ ಒಂದು ತಾಮ್ರದ ಅಂಡೆ ಒಂದು ಟಾರ್ಚು ಅಥವಾ ಏನೋ ಸಣ್ಣ ಸಣ್ಣ ಐಟಮ್ಸ್ ಅಷ್ಟೇ ಹೋಗಿತ್ತು ಅಷ್ಟೇನೆ ಆದರೂ ಕೂಡ ಅದು ಪತ್ತೆ ಆಯಿತು ಸೊ ಇನ್ನೊಂದ್ಸಲ ನನಗೆ ಅಪರಾಧದ ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದಂದರೆ ನಾನು ಕಾಲೇಜ್ ಐ ಪಿ ಯು ಸಿಗೋಗ ತುಮಕೂರಿನಲ್ಲಿ ನಾನು ಬೇಸಿಕಲಿ ತುಮಕೂರು ತುಮಕೂರು ತುಮಕೂರವನು ಸೊ ತುಮಕೂರಲ್ಲಿ ಸೈಕಲ್ ಎಲ್ಲ ಒಂದು ಕಡೆ ನಿಲ್ಸಿದೆ ಕತೆಫ್ಟ್ ಆಗೋಯ್ತು ಹೋದೆ ಕಂಪ್ಲೇಂಟ್ ಕೊಡೋಕ್ಕೆ ಪೊಲೀಸ್ ಸ್ಟೇಷನಲ್ಲಿ ಅವನ ಹೆಡ್ ಕಾನ್ಸ್ಟೇಬಲ್ ಕೂತಿದ್ರು ಅವರು ಹೋಗಯಾ ಒಂದೊಂದು ಸೈಕಲ್ ಒಂದೊಂದು ಪೊಲೀಸ್ ಹಾಕೋಕ್ಕಾಗುತ್ತಾ ಹೋಗೇನು ಕಂಪ್ಲೇಂಟ್ ಕೊಡ್ತೀಯ ಅಂತ ಹೇಳಿದ್ರು ಸೊ ಆ ಥರ ಅದೊಂದು ಅನುಭವ ಆಗಿತ್ತು ಅದಾದಮೇಲೆ ನಾನು ತುಮಕೂರಿಗೆ ಬಂದ್ವಿ ತುಮಕೂರಿಗೆ ಬಂದಾಗ ಕಳೆದ ಮೂವತ್ತು ವರ್ಷದ ಹಿಂದೆ ಅನಿಸುತ್ತೆ ತಮಗೆಲ್ಲ ಎಲ್ಲರೂ ನಮ್ಮ ಏಜ್ ಗ್ರೂಪ್ವಾಗ ಇದ್ದ ಇಲ್ಲಿ ಆಲ್ಮೋಸ್ಟು ಆವತ್ತಿನ ಕಾಲದಲ್ಲಿ ಎಂಥೆಂಥ ಅಫೆನ್ಸ್ಗಳಾಗ್ತಾ ಅಂದರೆ ಭಾಳ ಭಯ ಸೃಷ್ಟಿ ಮಾಡೋ ಅಂಥ ಆಗ್ತಾ ಇತ್ತು ಹೇಗೆ ಅಂದರೆ ಮನೆಗಳಿಗೆ ಡಕಾಯತ ನುಗ್ಗಿ ಹೊಡೆದು ತಗೊಳ್ತಾಯಿದ್ರು ಈಗ ನೀವು ನೋಡ್ದಂಗೆ ಕಳೆದ ಹತ್ತು ಅಥವಾ ಇಪ್ಪತ್ತು ವರ್ಷಗಳಿಂದ ಆ ಥರ ಡಕಾಯ್ತಿ ಪ್ರಕರಣಗಳು ಇಲ್ಲ ಕಡಿಮೆ ಆಗಿದೆ ಪೂರ್ತಿ ಆಲ್ಮೋಸ್ಟ್ ನಿಲ್ ಅಂತಲೇ ಹೇಳ್ಬೋದು ಸೊ ಈ ಥರದೆಲ್ಲ ಇದ್ದಾಗ ತಾನಾಗೇ ಜನಗಳಿಗೆ ಅರಿವು ಮೂಡಿತ್ತು ಅವಾಗಿನ ಪೊಲೀಸರು ಕೂಡ ಅರಿವು ಮೂಡಿಸೋ ಕಾರ್ಯಕ್ರಮಗಳು ಮಾಡ್ತಾ ಇದ್ರು ಕೂಡ ನಮ್ಮ ಏರಿಯಾದಲ್ಲಿ ತುಮಕೂರಿನಲ್ಲಿ ನಾವೇ ಒಂದು ತಂಡ ಕಟ್ಕೊಂಡು ರಾತ್ರಿ ಪೊಲೀಸರ ಜೊತೆಯಲ್ಲಿ ಇಟ್ಕೊಂಡು ಬೀಟ್ ಮಾಡ್ತಾಯಿದ್ವಿ ಒಂಥರ ಭಯ ಭಯದ ವಾತಾವರಣ ಇತ್ತು ಸೊ ಅಷ್ಟು ಅವೇರ್ನೆಸ್ಸು ಪಬ್ಲಿಕಲ್ಲಿ ಕ್ರಿಯೇಟ್ ಆಗಿತ್ತು ಅವರೇ ನೈಬರ್ವುಡ್ ವಾಚ್ ಅಂತ ಈಗೇನು ಮಾಡ್ತಾ ಇದ್ವಿ ಅವತ್ತಿನ ಕಾಲಕ್ಕೆ ಎಲ್ಲರನ್ನೂ ಒಂದು ತಂಡ ಕಟ್ಕೊಂಡು ಆಯಾ ಏರಿಯಾಗಳಲ್ಲಿ ರಾತ್ರಿ ರಾತ್ರಿಗ್ರಸ್ ಮಾಡ್ತಾಯಿದ್ರು ಸೊ ಇನ್ನೂ ಒಂದು ಮುಂದಕ್ಕೆ ಹೇಳ್ಬೇಕಂದ್ರೆ ಈಗ ನಮ್ಮ ತಾಯಿ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ತಾಯಿನ ಅಷ್ಟೇ ಅವರೆಲ್ಲ ಹಳೆ ಕಾಲದವರು ಭಾಳ ಕಷ್ಟ ಬಿದ್ದು ದುಡ್ಡು ಇದ್ರು ಸೊ ಯಾರಾದರೂ ತೊಗೊಂಡೋಗ್ಬಿಡ್ತಾರೆ ಅಫೆನ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಭಾಳ ಇದ್ರು ಹೆಂಗೆ ಅಂತ ಹೇಳಿದ್ರೆ ಈಗ ಮನೇಲಿ ಮುಂದ್ಗಡೆ ಬಾಗ್ಲಿಗೆ ಕ್ಲೀನಾಗಿ ಒಂದು ರಾಡ್ ಇದ್ರು ಹಿಂದ್ಗಡೆ ಬಾಗ್ಲಿಗೆ ರೋಡ್ ಹಾಕ್ಸ್ತಾಯಿದ್ರು ಮತ್ತು ಮತ್ತೆ ಮಲ್ಕೊಳ್ಳುವಾಗ ಕಿಟಕಿ ಪಕ್ಕ ಏನೂ ಇಡ್ತಾ ಇರಲಿಲ್ಲ ಆಮೇಲೆ ವಾಕ್ ಹೋಗ್ಬೇಕಂದ್ರು ಕೂಡ ಚೈನ್ ಸ್ನ್ಯಾಚ್ ಮಾಡ್ತಾರೆ ಅಂತೇಳಿ ಅವ್ರು ನಿಜವಾದ ಚಿನ್ನದ ಚೈನ ಮನೇಲಿ ಇಟ್ಬಿಟ್ಟು ನಮ್ಮ ತಾಯಿನೇ ಅವರು ಆರ್ಡಿನರಿ ಯಾವ್ದಾದ್ರು ಒಂದು ಚೈನ್ ಹಾಕೊಂಡು ವಾಕ್ ಹೋಗ್ತಾಯಿದ್ರು ಸೊ ಇದೆಲ್ಲೂ ಹೆಂಗೆ ಅಂದರೆ ನ್ಯಾಚುರಲ್ ಆಗಿ ಹಳೆ ಕಾಲದಿಂದ ಬಂದಿರೋಂಥ ಅವೇರ್ನೆಸ್ ಇದ್ದೇ ಇತ್ತು ಇತ್ತೀಚೆಗೆ ಏನಾಗ್ತಾ ಇದೆ ನಾವು ಕ್ರೈಮ್ ಪ್ರಿವೆನ್ಷನ್ ಅಂದರೆ ಅಪರಾಧಗಳ ಬಗ್ಗೆ ಗಮನಿಸಲ್ಲ ನಾವು ಸೊ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ ಈಗ ಹೋಗ್ತಾ ಹೋಗ್ತಾ ಅಪರಾಧಗಳದ್ದು ಟ್ರೆಂಡ್ ಚೇಂಜ್ ಆಗಿದೆ ಈಗ ಅಫೆನ್ಸ್ಗಳು ಮನೆ ಕಳ್ತನಗಳು ಕಡಿಮೆ ಆಗಿದ್ದಾವೆ ನಾವು ನೋಡ್ದಂಗೆ ಆಮೇಲೆ ಜಾಸ್ತಿ ಸೈಬರ್ ಫ್ರಾಡ್ಸ್ ಜಾಸ್ತಿ ಆಗ್ತಾಯಿದೆ ಸೊ ಈ ಹಳೆ ಕಾಲದವ್ರು ಎಷ್ಟು ಹುಷಾರು ಅಂತ ಹೇಳೋದಕ್ಕೆ ಮತ್ತೆ ನಮ್ಮ ತಾಯಿದ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ತಾಯಿ ಅಕೌಂಟಲ್ಲಿ ಯಾವ್ದಾರು ಪೆನ್ಷನ್ ಗಿನ್ಷನ್ ಬಂದು ದುಡ್ಡೆಲ್ಲ ಜೋಡಿಸಿರ್ತಾರೆ ಸುಮಾರು ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಈ ಥರ ಆಗಿರುತ್ತೆ ಅದಕ್ಕೆ ಅವ್ರು ಯಾವಾಗ ಮೂರು ಲಕ್ಷ ನಾಲ್ಕು ಲಕ್ಷ ಆಗಿಬಿಡುತ್ತೆ ಅವ್ರ ಮೆಸೇಜ್ ಬಂದಾಗ ನೋಡಿಬಿಟ್ಟು ನನಗೆ ಫೋನ್ ಮಾಡ್ತಾರೆ ಅವರೊಬ್ಬರೇ ಇರ್ತಾರೆ ತುಮಕೂರಲ್ಲಿ ಏ ಬಂದ್ಬಿಟ್ಟು ನನ್ನ ಅಕೌಂಟಲ್ಲಿ ದುಡ್ಡು ಜಾಸ್ತಿ ಇದೆ ಅದನ್ನು ಫಿಕ್ಸೆಡ್ ಮಾಡಿಬಿಡಿಲ್ಲ ಯಾರು ಎಗ್ರಸ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಸೊ ಅದೇ ರೀತಿ ಹಳೆ ಕಾಲದವ್ರಿಗೆ ಎಷ್ಟು ಅವೇರ್ನೆಸ್ ಇದೆ ಅವರಿಗೆ ಇದನ್ನು ನಾವೇ ಮಾಡೋದಿಲ್ಲ ನಮ್ಮ ಅಕೌಂಟ್ಗಳಲ್ಲೇ ದುಡ್ಡುಗಳು ಅನ್ನಿಸ್ ಹೋದಾಗ ನಮ್ಗೆ ಗೊತ್ತಾಗುತ್ತೆ ಎಲ್ಲ ಹೋಗ್ಬಿಟ್ಟಿದೆ ಅಂತೇಳ್ಬಿಟ್ಟು ಸೊ ಅವೇರ್ನೆಸ್ಸು ಬಗ್ಗೆ ನಾವು ಮಾತಾಡ್ತಾ ಹೋದರೆ ಈ ಫಾರ್ ಎಕ್ಸಾಂಪಲ್ ಟೂ ವೀಲರ್ಸ್ ಟೆಫ್ಟ್ ಆಗುತ್ತೆ ಟೂ ವೀಲರ್ಸ್ ನಾವು ಎಷ್ಟೇ ಹೇಳ್ತೀವಿ ನಾವೆಲ್ಲ ಕಡೆ ಈ ಥರ ಪ್ರೋಗ್ರಾಮ್ಗಳು ಮಾಡ್ತೀವಿ ಪಬ್ಲಿಕ್ ಅವೇರ್ನೆಸ್ ಪ್ರೋಗ್ರಾಮ್ಗಳು ಮಾಡ್ತೀವಿ ಎಲ್ಲ ಕಡೆ ಹೇಳ್ತೀವಿ ಎಲ್ಲಿ ಪಾರ್ಕಿಂಗ್ ಏನು ಪೇಯ್ಡ್ ಪಾರ್ಕಿಂಗ್ ಇರುತ್ತೆ ಅಥವಾ ಸೆಕ್ಯೂರಿಟಿ ಇರುವಂಥ ಪಾಗಿ ನಿಲ್ಲಿಸ್ತೀವಿ ನಿಲ್ಲಿಸಿರಿ ಅಂತ ನಿಲ್ಲಿಸೋದಿಲ್ಲ ಈಗ ಜಾಸ್ತಿ ಅಫೆನ್ಸ್ ಆಗ್ತಾ ಇರೋದು ನಮ್ಮ ಸಿಟಿಯಲ್ಲಿ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಸಬ್ ಡಿವಿಜನ್ ತೊಗೊಂಡ್ರೆ ಟೂ ವೀಲರ್ ಅಫೆನ್ಸ್ಗಳೇ ಜಾಸ್ತಿ ಆಗ್ತಾ ಇರೋದು ಮತ್ತು ಕಾರ್ ಅಫೆನ್ಸ್ಗಳು ನಿಂತೋಗಿದೆ ಕಾರಣ ಏನಂದರೆ ಕಾರಲ್ಲಿ ಚಿಪ್ಪು ಕೀನಲ್ಲಿ ಬಂದುಬಿಟ್ಟಿದೆ ಹಾಗಾಗಿ ಕಾರ್ ಅಫೆನ್ಸ್ಗಳು ಈಗ ನಿಂತು ಹೋಗಿದೆ ಕಾರ್ಗಳ ಅಫೆನ್ಸ್ ಆಲ್ಮೋಸ್ಟ್ ನಿಲ್ ನೈಂಟಿ ನೈನ್ ಪರ್ಸೆಂಟ್ ಇಲ್ಲವೇ ಇಲ್ಲ ಸೊ ಟೂ ವೀಲರ್ ಅಫೆನ್ಸ್ಗಳು ಜಾಸ್ತಿ ಆಗ್ತಾಯಿದೆ ಮತ್ತು ಮನೆಗಳ ತನ ಅಂದರೆ ಬಾಗಿಲು ಹೊಡಿತಾ ಇದ್ರಲ್ಲ ಅದು ಕಡಿಮೆ ಆಗಿದೆ ಮತ್ತು ಈ ಪಿ ಜಿಗಳಲ್ಲಿ ಲ್ಯಾಪ್ಟಾಪ್ಗಳು ತೊಗೊಂಡು ಹೋಗೋದು ಈ ಥರದ ಅಫೆನ್ಸ್ಗಳು ಆಗ್ತಾಯಿದೆ ಇನ್ನೊಂದು ನಾನು ನಾಪಿಸ್ಕೊಳ್ಳೋದು ಅಂತ ಹೇಳಿದ್ರೆ ಒಂದು ಸಲ ನಾವು ವಾಪ್ರ್ಯಾಂಗೆ ಹೆಂಗೆ ಅಂತೇಳಿ ನಾವೆಲ್ಲ ಅಂದ್ಕೊಳ್ತೀವಿ ನಮ್ಗೆ ಅಫೆನ್ಸ್ ಆಗೋಲ್ಲ ನನ್ನ ಬೈಕ್ ಆಗಲ್ಲ ನಮ್ಮ ಮನೇಲಿ ಆಗಲ್ಲ ಅಂದ್ಕೊಳ್ತೀವಿ ಮನೇಲಿ ಬೇಕಾರಾಗಿರ್ಬೋದು ನಾವೆಲ್ಲರೂ ಎಕ್ಸ್ಪೋಸ್ ಆಗಿರ್ತೀವಿ ಇಲ್ಲ ನಮಗಾಗಿದ್ದಂಗೆ ಆಗಿರುತ್ತೆ ಅಥವಾ ನಮ್ಮ ಫ್ರೆಂಡ್ಸ್ಗಾಗಿರುತ್ತೆ ಅಥವಾ ನಮ್ಮ ಕ್ಲೋಸ್ ಫ್ರೆಂಡ್ ಗ್ರೂಪಲ್ ಆಗಿರುತ್ತೆ ಅಥವಾ ನಮ್ಮ ಫ್ಯಾಮಿಲಿಯೇ ತೆಫ್ಟಿ ಏನೋ ಒಂದು ಹಾಗೆ ಆಗಿರುತ್ತೆ ಎಲ್ರಿಗೂ ಒಂದು ಏನೋ ತೆಫ್ಟ್ಗಳದ್ದು ಅಪರಾಧದ್ದು ಎಕ್ಸ್ಪೀರಿಯೆನ್ಸ್ ಹಾಗೆ ಆಗಿರುತ್ತೆ ಸೊ ಇನ್ನೊಂದು ನಂದು ಎಕ್ಸ್ಪೀರಿಯೆನ್ಸ್ ಹೇಳ್ಬೇಕಂತ ಹೇಳಿದ್ರೆ ತುಮಕೂರಿಂದ ಬಂದೆ ಬೆಂಗಳೂರಲ್ಲಿ ಬ್ರಿಗೇಡ್ ರೋಡ್ಗೆ ಇಳಿಬೇಕಂತ ಏನೋ ತೊಗೊಳಕೊಂಡು ಬಂದಿದ್ದೆ ಇಳಿಯುವಾಗ ಕರೆಕ್ಟಾಗಿ ಆ ಕಡೆಯಿಂದ ಈ ಕಡೆಯಿಂದ ನಾಲ್ಕು ಜನ ಎಲ್ಲ ಸುತ್ತಿಕೊಂಡ್ರು ಗೊತ್ತಾಗಿಲ್ಲ ನಮಗೆ ಆಮೇಲೆ ಇಳ್ದಾಗ ಗೊತ್ತಾಯಿತು ನನ್ನ ಪರಿಸ್ಥಿತಿ ಇರಲಿಲ್ಲ ಅಂತ ಬಟ್ ಅವ್ರು ಮಾಡ್ತಾ ಇದ್ದು ಗೊತ್ತಾಗಿತ್ತು ಬಟ್ ಮಾಡಿದಾಗ ಏನಾಯಿತು ಈಗ ಯಾವ ಥರ ಅಫೆನ್ಸ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಯಿತು ಬಟ್ ಆ ಒಂದು ಅನುಭವನ ಮತ್ತೆ ನಂಗೆ ಪೊಲೀಸ್ ಕೆಲಸದಲ್ಲೂ ಯೂಸ್ ಆಯಿತು ಮತ್ತು ನಮ್ಮ ಫ್ಯಾಮಿಲಿ ಎಲ್ಲರಿಗೂ ನಾನು ಹೇಳಿದೆ ಸೊ ಯಾರು ಯಾವ ಯಾವ ರೀತಿ ಕಳ್ತನ ಮಾಡ್ತಾರೆ ಯಾವ ರೀತಿ ನಾವು ಸೇಫ್ ಆಗಬೇಕು ಅಂತ ಹೇಳ್ಬಿಟ್ಟು ಸೊ ಬಸ್ಗಳಲ್ಲಿ ಓಡಾಡುವಾಗ ನಾವೆಲ್ಲ ಏನಾದ್ರು ಉಜ್ಜೋದು ಇಜ್ಜೋದು ಮಾಡಿದಾಗೆಲ್ಲ ಭಾಳ ಕೇರ್ಫುಲ್ ಆಗಿರಬೇಕು ಅಂತ ಗೊತ್ತಾಯಿತು ಅದನ್ನ ನಾವೆಲ್ಲ ಫ್ಯಾಮಿಲಿಗೂ ಹೇಳ್ಕೊಟ್ಟೆ ಮತ್ತು ಪೊಲೀಸಿಗೆ ಸೇರಿದ ಮೇಲೆ ಮತ್ತೆ ಗೊತ್ತಾಯ್ತು ಯಾವ ರೀತಿ ಮಾಡ್ತಾರಂತ ಇಲ್ಲಿ ಓಲೋ ಬಸ್ಗಳು ಹೋಗ್ತಾ ಇರ್ತಿತ್ತು ಓಲೋ ಬಸ್ಸಲ್ಲಿ ಹೋಗ್ತಾ ಇದ್ದರೆ ಸೇಮ್ ಟೀಮ್ ಬರ್ತಾರೆ ಸೇಮ್ ಟೀಮ್ ಬರ್ತಾರೆ ನಾಲ್ಕೈದು ಜನ ಇರ್ತಾರೆ ಎಲ್ಲ ಒಳ್ಳೆ ವ್ಯವಸ್ಥಿತವಾಗಿ ಮಾಡ್ತಾರೆ ಬಹುಶಃ ಅದೆಲ್ಲ ಎಲ್ಲ ನಮ್ಮ ಮೀಡಿಯಾ ಫ್ರೆಂಡ್ಸ್ ಇರೋದ್ರಿಂದ ಬಹುಶಃ ಗೊತ್ತಿರುತ್ತೆ ಆದರೂ ರಿಪೀಟ್ ಮಾಡ್ತೀನಿ ಸೊ ಅವ್ರೇನು ಮಾಡ್ತಾರೆ ಎಲ್ಲ ಒಂದು ತಳ್ಳು ನಕ್ಕು ಮಾಡೋದು ಮತ್ತೇನೋ ಒಂದು ಮೊಬೈಲ್ ಫೋನ್ ಎಲ್ಲ ಸ್ಮಾರ್ಟ್ ಫೋನ್ ಸಿಗಲ್ಲ ಕಾಸ್ಟ್ಲಿ ಐವತ್ತು ಸಾವಿರ ಒಂದು ಲಕ್ಷ ಫೋನ್ಸ್ ಇರುತ್ತೆ ಎತ್ಕೊಂಡ್ಬಿಡ್ತಾರೆ ಕರೆಕ್ಟಾಗಿ ಯಾವಾಗ ಬಸ್ ಸ್ಟಾಪ್ ಇನ್ನೇನು ಬರುತ್ತೆ ಅನ್ನೋವಾಗ ಮಾತ್ರ ಆಫೆನ್ಸ್ ಮಾಡ್ತಾರೆ ಸೊ ಅಪ್ಪ ಅಂತ ಬಸ್ ಇಳ್ದುಬಿಡ್ತಾರೆ ಹಿಂದ್ಗಡೆಯೇ ಆಟೋ ರಿಕ್ಷಾ ರೆಡಿ ಇರುತ್ತೆ ಅವ್ರದ್ದು ಅವ್ರದ್ದೇ ಟೀಮು ಆಟೋ ರಿಕ್ಷಾ ಇರುತ್ತೆ ಸೊ ಆಟೋ ರಿಕ್ಷಾದಲ್ಲಿ ಕೂತ್ಕೊಂಡು ಹೊಟ್ಟೋಗ್ಬಿಡ್ತಾರೆ ಸೊ ಒಂದು ವೇಳೆ ಏನಾದ್ರೂ ಯಾರಾದರೂ ಹಿಡ್ಕೊಂಡ್ರೆ ಪೊಲೀಸ್ ಸ್ಟೇಷನ್ಗೆ ಹೋದರೆ ಇಮಿಡಿಯೇಟ್ಲಿ ಅಡ್ವೊಕೇಟ್ ಕೂಡ ಅಲ್ಲೇ ರೆಡಿ ಇರ್ತಾನೆ ಅವ್ನು ಅಡ್ವೊಕೇಟ್ ಕೂಡ ಅದೇ ಕೆಲಸ ಅವ್ರು ಅವ್ನು ಟೀಮ್ ಥರ ಮಾಡ್ಕೊಂಡಿರ್ತಾರೆ ಸಿಕ್ಕಾಕ್ಕೊಳ್ಳದೆ ಹೋದರೆ ಕರ್ಕೊಳ್ಳೋಕೊಂದು ಟೀಮು ಸಿಕ್ಕಾಕ್ಕೊಂಡ್ರೆ ಬಿಡಿಸ್ಕೊಳೋಕ್ ಒಂದು ಟೀಮು ಈ ಥರ ಭಾಳ ವ್ಯವಸ್ಥಿತವಾಗಿ ಮಾಡ್ತಾಯಿರ್ತಾರೆ ಸೊ ಹಂಗಾಗಿ ನಾವೆಲ್ಲ ಈ ಅಪರಾಧದ ಬಗ್ಗೆ ನಾವು ಯೋಚನೆ ಮಾಡಿದಾಗ ಎಲ್ರಿಗೂ ಗೊತ್ತಿರುವಂಥ ವಿಚಾರಗಳಿದು ನಾವು ಅದ್ರ ಬಗ್ಗೆ ಗಮನಿಸಲ್ಲ ಅಷ್ಟೇ ಬೇರೆ ಯೋಚನೆ ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ ಯಾವಾಗ ನಮ್ಗೆ ನಮ್ಗೆ ಆಗೋದಿಲ್ಲ ಬಿಡು ಅಂತ ಅಂದ್ಕೊಂಡಿರ್ತೀವಿ ಬಟ್ ಭಾಳ ಕಷ್ಟ ಬಿದ್ದು ನಾವು ಕೆಲಸ ಮಾಡ್ತಾ ಇರ್ತೀವಿ ಕಷ್ಟ ಬಿದ್ದು ಸೇವ್ ಮಾಡ್ತೀವಿ ಸೇವಿಂಗ್ ಮಾಡೋದು ಭಾಳ ಕಷ್ಟ ಇವತ್ತಿನ ಕಾಲದಲ್ಲಿ ಆ ಸೇವಿಂಗ್ ಮಾಡಿದ ಹಣನ ಬೇರೆ ಯಾರೋ ಬಂದು ಹೊಡ್ಕೊಂಡು ಹೋಗೋದು ಇದು ಭಾಳ ತಪ್ಪು ಹಾಗಾಗಿ ಮತ್ತೆ ಮನೆಗಳಲ್ಲಿ ಸರ್ವೆಂಟ್ ಟೆಫ್ಟ್ಗಳು ಜಾಸ್ತಿ ಆಗ್ತಾಯಿದೆ ಸರ್ವೆಂಟ್ ಟೆಫ್ಟ್ಗಳಂದರೆ ನಾವು ಮನೆಗಳು ಕರೆಕ್ಟಾಗಿ ಒಂದು ಯಾವ್ದಾದ್ರು ಒಂದು ಡಿಜಿಟಲ್ ಲಾಕರು ಅಥವಾ ಏನೋ ಒಂದು ಇಡೋದು ಇಟ್ ಒಂದು ಲಾಕಿಂಗ್ ಸಿಸ್ಟಮ್ ಇಡಬೇಕು ಅದನ್ನ ಎಲ್ರಿಗೂ ಸಿಗೋಂಗಿಟ್ಟಿರ್ತೀವಿ ಎಷ್ಟೋ ಮನೆಗಳನ್ನ ಈಗ ಅಫೆನ್ಸ್ಗಳು ನಾವು ಕಂಪ್ಲೇಂಟ್ ಬಂದಾಗ ನೋಡ್ತೀವಿ ಅವರು ಯಾವಾಗ ಹೋಗಿರುತ್ತೆ ಮೂರು ತಿಂಗಳು ನಾಲ್ಕು ತಿಂಗಳು ಐದು ತಿಂಗಳು ಹಿಂದೆ ಹೋಗಿರುತ್ತೆ ಒಡೆಗಳು ಅವ್ರಿಗೆ ಗೊತ್ತೇ ಆಗಿರೋದಿಲ್ಲ ಅಂದರೆ ಅಷ್ಟು ಕೇರ್ಲೆಸ್ ಇರ್ತಾರೆ ಮತ್ತು ಆಮೇಲೆ ಬರ್ತಾರೆ ನಮ್ಮ ಮೇಡ್ ಮೇಲೆ ನಮ್ಮ ಗನ್ಮನ ಇದೆ ಅಂತ ಬರ್ತಾರೆ ಏನು ಮಾಡೋಕ್ಕಾಗೋದಿಲ್ಲ ಆಮೇಲೆ ಪೊಲೀಸವ್ರ ಮೇಲೆ ದೂರ್ತಾರೆ ನಮ್ಮ ಪತ್ತೆ ಮಾಡಿಲ್ಲ ಅಂತ ಯಾಕಂದರೆ ನಮಗೇನು ಗ್ಯಾರಂಟಿನೇ ಇರಲ್ಲ ಅವರೇ ಥರ ಅಂತ ಏನೂ ಎವಿಡೆನ್ಸ್ ಇರೋದಿಲ್ಲ ಸೊ ಈ ಪ್ರಿವೆನ್ಷನ್ ಬಗ್ಗೆ ಇನ್ನೊಂದು ಹೇಳಿದ್ರೆ ನಮ್ಮ ಮನೆಗಳಿಗೆಲ್ಲ ಸಿ ಸಿ ಟಿ ವಿಗಳು ತುಂಬ ಕಡಿಮೆ ಅಂತ ಏನು ಎಕ್ಸ್ಪೆನ್ಸಿವಿಲ್ಲ ಮನೆ ನಾನು ಕೂಡ ಹಾಕ್ಸಿದೆ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಆಯ್ತು ಅಷ್ಟೇ ಸೊ ಸಿ ಟಿ ವಿ ಕೂಡ ಆಲ್ಮೋಸ್ಟ್ ಎಲ್ಲ ಮಂದೇನು ವೈಫೈ ಇರುತ್ತೆ ಅಂದ್ಕೊಡ್ತೀನಿ ಇಲ್ಲಾಂದರೆ ವೈಫೈನು ಅಂತ ಎಕ್ಸ್ಪೆನ್ಸಿವಿಲ್ಲ ಹಾಕ್ಸ್ಬಿಟ್ಟು ಸಿ ಸಿ ಟಿ ವಿ ಹಾಕಿಟ್ಕೊಂಡ್ರೆ ಭಾಳ ಸೇಫ್ಟಿ ಸೊ ಅದನ್ನು ಕೂಡ ನಾವು ಮಾಡ್ಕೊಬೋದು ಮತ್ತು ಸೈಬರ್ ಫ್ರಾಡ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಇನ್ನು ಒ ಟಿ ಪಿ ಯಾರು ಶೇರ್ ಮಾಡಬೇಡಿ ಅಂತೆಲ್ಲ ಹೇಳ್ತಾಯಿರ್ತೀವಿ ಅದನ್ನು ನಾವೆಲ್ಲ ಬಿಡ್ತೀವಿ ಮತ್ತೆ ಏನೋ ಒಂದು ಆಸೆ ಹುಡ್ಸ್ತಾರೆ ಯಾವುದೋ ಒಂದು ಟೆಲಿಗ್ರಾಮ್ ಆ್ಯಪ್ಗಳಲ್ಲಿ ಜಾಸ್ತಿ ನಡೀತಾ ಇದೆ ವಾಟ್ಸ್ಆ್ಯಪ್ ಗ್ರೂಪ್ ಟೆಲಿಗ್ರಾಮ್ ಆ್ಯಪಲ್ಲಿ ಒಂದು ಗ್ರೂಪ್ಗಳು ಮಾಡ್ಕೊಂಡ್ಬಿಟ್ಟು ಇನ್ವೆಸ್ಟ್ಮೆಂಟ್ಸು ಮಾಡಿ ಇನ್ವೆಸ್ಟ್ಮೆಂಟ್ಸಲ್ಲಿ ನಿಮಗೆ ಇಷ್ಟು ದುಡ್ಡು ಬಂದು ಬಿಡುತ್ತೆ ಅಷ್ಟು ದುಡ್ಡು ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಕಾದಷ್ಟು ಅವೇರ್ನೆಸ್ನ ಗೌರ್ಮೆಂಟ್ ಕ್ರಿಯೇಟ್ ಮಾಡಿ ಮಾಡ್ತಾ ಮಾಡ್ತಾಯಿರ್ತಾರೆ ಬಟ್ ಸಿಕ್ಕಾಪಟ್ಟೆ ಅಫೆನ್ಸ್ಗಳಾಗ್ತಾ ಇದೆ ಸೈಬರ್ ಫ್ರಾಡ್ಸ್ ಈಗ ನಮ್ಮಲ್ಲಿ ನಾನು ಕಳೆದ ಒಂದು ಇಪ್ಪತ್ತೈದು ವರ್ಷ ಆಯಿತು ಪೊಲೀಸಿಗೆ ಸೇರಿ ಈಗೊಂದು ಹತ್ತು ವರ್ಷದಿಂದ ಭಾಳ ಬದಲಾವಣೆ ಆಗಿದೆ ಅಫೆನ್ಸ್ಗಳಲ್ಲಿ ಭಾಳ ಬದಲಾವಣೆ ಅಂದರೆ ನಿಮಗೆ ಹೊಡೆದಾಟಗಳು ಕಡಿಮೆ ಆಗಿದೆ ಜನಗಳು ಯಾರು ಹೊಡೆದಾಟ ಬಡದಾಟ ಕಡಿಮೆ ಮಾಡ್ಕೊಬಿಟ್ಟಿದೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ ಏನು ಈ ಅಪರಾಧಗಳು ಕಡಿಮೆ ಆಯಿತು ಅದೆಲ್ಲ ಇವಾಗ ಸೈಬರ್ ಫ್ರಾಡ್ಗೆ ಆಗಿಬಿಟ್ಟಿದೆ ಸೊ ಭಾಳ ಜಾಸ್ತಿ ಟ್ರೆಂಡು ಸೈಬರ್ ಫ್ರಾಡ್ಸ್ ಇದೆ ಇವಾಗ ಹಾಗಾಗಿ ಅದ್ರ ಕಡೆದು ಕೂಡ ನಾನು ತಾವೆಲ್ಲ ಗಮನ ಹರಿಸ್ಬೇಕು ಬ್ಯಾಂಕ್ಗಳಲ್ಲಿ ಅಕೌಂಟ್ಗಳಲ್ಲಿ ದುಡ್ಡಿದ್ರೆ ನಾನು ನಮ್ಮ ನಾನು ಹೇಳ್ದೆಲ್ಲ ಆದರೆ ಎಕ್ಸಾಂಪಲ್ ಒಂದು ಮಿನಿಮಮ್ ಖರ್ಚಿಗೆ ಬೇಕಾದ್ರೆ ಸ್ವಲ್ಪ ದುಡ್ಡು ಇಟ್ಕೊಂಡು ಮಿಕ್ಕದೆಲ್ಲ ಫಿಕ್ಸೆಡ್ ಮಾಡ್ಕೊಬೋದು ಅಥವಾ ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ ಮಾಡೋಂಥವ್ರ ಇದ್ದರೆ ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ಸ್ಗೆ ನಾವು ಬೇರೆ ಅಕೌಂಟ್ ಇಟ್ಕೊಂಡು ಸ್ಮಾಲ್ ಟ್ರಾನ್ಸಾಕ್ಷನ್ಸ್ಗೆ ಇನ್ನೊಂದು ಅಕೌಂಟ್ ಇಟ್ಕೊಂಡು ಸ್ವಲ್ಪ ಸೇಫಾಗಿ ಮಾಡಿಕೊಂಡ್ರೆ ಉತ್ತಮ ಸೊ ಇಷ್ಟನ್ನು ಹೇಳಿ ಒಂದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಇದ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ತಾನಾಗೆ ಅವೇರ್ನೆಸ್ ಇರುತ್ತೆ ಎಲ್ಲರಲ್ಲೂ ಅವೇರ್ನೆಸ್ ಇದೆ ಆಲ್ರೆಡಿ ಅದ್ರ ಬಗ್ಗೆ ನಾವು ಗಮನಿಸಲ್ಲ ಅಷ್ಟೇ ಸೊ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಳ್ಳೋದಲ್ಲದೇ ನಮ್ಮ ಫ್ಯಾಮಿಲಿ ಮತ್ತು ಕ್ಲೋಸ್ ಫ್ರೆಂಡ್ಸು ಎಲ್ರಿಗೂ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿದಾಗ ಸೊ ಈ ಒಂದು ಅಪರಾಧಗಳಿಂದ ನಾವು ಮುಕ್ತರಾಗ್ಬೋದು